Hi students, welcome to Anu Educational Channel. ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಎಂಟು ಮಾನಸಿಕ ಲೆಕ್ಕಾಚಾರ. ಈ ವಿಡಿಯೋದಲ್ಲಿ ನಾವು ಮಾನಸಿಕ ಲೆಕ್ಕಾಚಾರ ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ. ನಮ್ಮ ದೈನಂದಿನ ಜೀವನದ ಹಲವಾರು ಸನ್ನಿವೇಶಗಳಲ್ಲಿ ಗಣಿತದ ಲೆಕ್ಕಾಚಾರಗಳನ್ನು ಮನಸ್ಸಿನಲ್ಲಿಯೇ ಮಾಡುತ್ತೇವೆ. ಉದಾಹರಣೆಗೆ, ಹಾಲು ಮಾರುವವನಿಗೆ ಒಂದು ತಿಂಗಳ ಹಾಲಿನ ಬಿಲ್ಲನ್ನು ಪಾವತಿಸುವಾಗ, ಒಬ್ಬ ಮಾರಾಟಗಾರನ ಬಳಿ ಚಿಲ್ಲರೆ ಪಡೆಯುವಾಗ ಮತ್ತು ಮೂರನೆಯದಾಗಿ ಒಂದು ತಂಡಕ್ಕೆ ಮೊತ್ತವನ್ನು ಸಮವಾಗಿ ಹಂಚುವಾಗ ಇತ್ಯಾದಿ. ಈ ಮೂರು ಉದಾಹರಣೆಗಳನ್ನು ಅವರು ಮಾನಸಿಕ ಲೆಕ್ಕಾಚಾರಕ್ಕೆ ಕೊಟ್ಟಿದ್ದಾರೆ. ಇನ್ನೂ ಮೂರು ಸಂದರ್ಭಗಳನ್ನು ಯೋಚಿಸಿ ಬರೆ. ನಾವು ಇನ್ನೂ ಮೂರು ಸಂದರ್ಭಗಳಲ್ಲಿ ಯಾವಾಗ ನಾವು ಮಾನಸಿಕವಾಗಿ ಲೆಕ್ಕಾಚಾರ ಮಾಡುತ್ತೇವೆ ಎಂದು ಬರೆಯಬೇಕು. ಮೊದಲನೆಯದು, ಬಟ್ಟೆ ಅಂಗಡಿಯಲ್ಲಿ ಬಟ್ಟೆ ಕೊಳ್ಳುವಾಗ, ಅಥವಾ ಬಟ್ಟೆ ಅಂಗಡಿಯಲ್ಲಿ ಬಟ್ಟೆ ಕೊಂಡು ಚಿಲ್ಲರೆ ಪಡೆಯುವಾಗ. ಈ ಸಂದರ್ಭದಲ್ಲಿ ನಾವು ಮಾನಸಿಕವಾಗಿ ಲೆಕ್ಕ ಮಾಡುತ್ತೇವೆ. ಎರಡನೆಯದಾಗಿ, ಕಿರಾಣಿ ಅಂಗಡಿಯಲ್ಲಿ ದಿನಸಿ ಕೊಳ್ಳುವಾಗ. ಮೂರನೆಯದಾಗಿ, ಬೇಕರಿಯಲ್ಲಿ ಸ್ವೀಟ್ಸ್ ಕೊಳ್ಳುವಾಗ. ಈ ಮೂರು ಸಂದರ್ಭಗಳಲ್ಲಿ ನಾವು ಮಾನಸಿಕವಾಗಿ ಲೆಕ್ಕಾಚಾರ ಮಾಡುತ್ತೇವೆ. ಇಲ್ಲಿ ಉದಾಹರಣೆ ಒಂದರಲ್ಲಿ ಐವತ್ತಕ್ಕೆ ಅರವತ್ತನ್ನು ಕೂಡುವ ಮೂರು ವಿಧಾನಗಳನ್ನು ಕೊಟ್ಟಿದ್ದಾರೆ. ಮೂರು ವಿಧಾನಗಳನ್ನು ಕೊಟ್ಟು ಈ ರೀತಿಯ ಲೆಕ್ಕಗಳನ್ನು ಮಾಡುವುದರಿಂದ ಆಗುವ ಪ್ರಯೋಜನಗಳೇನು, ನಿನ್ನ ಶಿಕ್ಷಕರೊಂದಿಗೆ ಚರ್ಚಿಸಿ ತಿಳಿದುಕೊಂಡು ಪಟ್ಟಿ ಮಾಡು ಎಂದು ಕೊಟ್ಟಿದ್ದಾರೆ. ಈ ರೀತಿಯ ಮಾನಸಿಕವಾದ ಲೆಕ್ಕಾಚಾರ ಮಾಡುವುದರಿಂದ ನಾವು ಅತಿ ಸುಲಭವಾಗಿ ಮತ್ತು ಕಡಿಮೆ ಸಮಯದಲ್ಲಿ ಲೆಕ್ಕವನ್ನು ಮಾಡಬಹುದಾಗಿದೆ.
Page number ಒಂದು ನೂರ ಇಪ್ಪತ್ತೆರಡರಲ್ಲಿ ಈ ಲೆಕ್ಕವನ್ನು ಕೂಡ ಮನಸ್ಸಿನಲ್ಲೇ ಮಾಡಬೇಕು. ಐವತ್ತು ಮಿಲಿ ಲೀಟರ್, ಇಪ್ಪತ್ತು ಮಿಲಿ ಲೀಟರ್. ಇಲ್ಲಿ ಐವತ್ತು ಮತ್ತು ಇಪ್ಪತ್ತನ್ನು ಕೂಡಿಸಿದಾಗ ಎಷ್ಟು ಬಂತು ಎಂದು ನಾವು ಬರೆಯಬೇಕು. ಐವತ್ತಕ್ಕೆ ಇಪ್ಪತ್ತನ್ನು ಕೂಡಿಸಿದರೆ ಎಪ್ಪತ್ತು ಮಿಲಿ ಲೀಟರ್. ಎರಡನೇ ಲೆಕ್ಕ, ರಮೇಶನು ತರಕಾರಿ ತರಲು ಸಂತೆಗೆ ಹೋಗಿ ಈ ಮುಂದಿನಂತೆ ತರಕಾರಿಯನ್ನು ತೆಗೆದುಕೊಂಡನು. ರಮೇಶನು ಸಂತೆಗೆ ಹೋಗಿ ತೆಗೆದುಕೊಂಡಂಥ ತರಕಾರಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಬೆಂಡೆಕಾಯಿ ಒಂದು ಕಿಲೋಗ್ರಾಂ, ಒಂದು ಕಿಲೋಗ್ರಾಂಗೆ ಮೂವತ್ತು ರೂಪಾಯಿ. ಟೊಮೆಟೊ ಒಂದು ಕಿಲೋಗ್ರಾಂ, ಒಂದು ಕಿಲೋಗ್ರಾಂಗೆ ಐವತ್ತು ರೂಪಾಯಿ. ಹಾಗಾದರೆ ತರಕಾರಿ ಅಂಗಡಿಯವನಿಗೆ ರವಿ ಕೊಟ್ಟ ಒಟ್ಟು ಹಣವನ್ನು ನಾವು ಇಲ್ಲಿ ಬರೆಯಬೇಕು. ಬೆಂಡೆಕಾಯಿ ಮೂವತ್ತು ರೂಪಾಯಿ, ಟೊಮೆಟೊ ಐವತ್ತು ರೂಪಾಯಿ. ಮೂವತ್ತು ಮತ್ತು ಐವತ್ತನ್ನು ಕೂಡಿಸೋಣ. ಮೂವತ್ತು ಪ್ಲಸ್ ಐವತ್ತು ಈಕ್ವಲ್ಸ್ ಟು, ಸುಲಭ ವಿಧಾನ ಎಂದರೆ ಇಲ್ಲಿ ಸೊನ್ನೆಗೆ ಸೊನ್ನೆಯನ್ನು ಕೂಡಿಸಿದಾಗ ಸೊನ್ನೆ ಬಂತು. ಐದು ಪ್ಲಸ್ ಮೂರು ಎಂಟು. ಆದ್ದರಿಂದ ಅವನು ಅಂಗಡಿಯವನಿಗೆ ಕೊಟ್ಟ ಒಟ್ಟು ಹಣ ಎಂಬತ್ತು ರೂಪಾಯಿಗಳು. ಮೂರನೇ ಪ್ರಶ್ನೆ, ರೀನಾ ಅಂಗಡಿಯಲ್ಲಿ ಎರಡು ಸಾಬೂನುಗಳನ್ನು ಖರೀದಿಸಿದಳು. ಒಂದನೇ ಸೋಪು ಇಪ್ಪತ್ತು ರೂಪಾಯಿ, ಎರಡನೇ ಸೋಪು ಐವತ್ತು ರೂಪಾಯಿ. ಅವಳು ಇಪ್ಪತ್ತು ರೂಪಾಯಿ ಮತ್ತು ಐವತ್ತು ರೂಪಾಯಿಯ ಎರಡು ಸೋಪುಗಳನ್ನು ಖರೀದಿಸಿದ್ದಾಳೆ. ಹಾಗಾದರೆ ರೀನಾ ಅಂಗಡಿಯವನಿಗೆ ಕೊಡಬೇಕಾದ ಹಣ ಇಲ್ಲಿ ನಾವು ಇಪ್ಪತ್ತು ಮತ್ತು ಐವತ್ತನ್ನು ಕೂಡಿಸೋಣ. ಇಪ್ಪತ್ತು ಪ್ಲಸ್ ಐವತ್ತು, ಇಪ್ಪತ್ತಕ್ಕೆ ಐವತ್ತನ್ನು ಕೂಡಿಸಿದಾಗ ಎಪ್ಪತ್ತು ಬಂತು. ಆದ್ದರಿಂದ ಅವಳು ಅಂಗಡಿಯವನಿಗೆ ಕೊಡಬೇಕಾದ ಹಣ ಇಲ್ಲಿ ಎಪ್ಪತ್ತು ರೂಪಾಯಿ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಲೆಕ್ಕಗಳನ್ನು ಮಾಡಿ. ಎ ಹತ್ತು ಪ್ಲಸ್ ಇಪ್ಪತ್ತು, ಹತ್ತಕ್ಕೆ ಇಪ್ಪತ್ತನ್ನು ಕೂಡಿಸಿದಾಗ ಬಂದಂಥ ಉತ್ತರವನ್ನು ನಾವು ಇಲ್ಲಿ ಬರೆಯಬೇಕು. ಹತ್ತು ಪ್ಲಸ್ ಇಪ್ಪತ್ತು ಮೂವತ್ತು. ಬಿ ಐವತ್ತು ಪ್ಲಸ್ ನಲವತ್ತು, ಐವತ್ತಕ್ಕೆ ನಲವತ್ತನ್ನು ಕೂಡಿಸಿದಾಗ ತೊಂಬತ್ತು ಬಂತು. ನಲವತ್ತು ಪ್ಲಸ್ ಎಂಬತ್ತು, ಇಲ್ಲಿ ಸೊನ್ನೆಗೆ ಸೊನ್ನೆ ಕೂಡಿಸೋಣ ಸೊನ್ನೆ. ಎಂಟು ಪ್ಲಸ್ ನಾಲ್ಕು ಹನ್ನೆರಡು, ಆದ್ದರಿಂದ ಒಂದು ನೂರ ಇಪ್ಪತ್ತು. ಡಿ ಎಪ್ಪತ್ತು ಪ್ಲಸ್ ಹತ್ತು, ಎಪ್ಪತ್ತಕ್ಕೆ ಹತ್ತನ್ನು ಕೂಡಿಸಿದಾಗ ಎಂಬತ್ತು ಬಂತು. ಐದನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರುವ ಸಂಖ್ಯೆಯನ್ನು ಉಪಯೋಗಿಸಿ ಯಾವುದೇ ದಿಕ್ಕಿನಲ್ಲಿಯೂ ಕೂಡಿದರೂ ಉತ್ತರ ಒಂದೇ ಆಗಿರಬೇಕು. ಉಳಿದ ಸ್ಥಾನಗಳನ್ನು ಭರ್ತಿ ಮಾಡು ಎಂದು ಕೊಟ್ಟಿದ್ದಾರೆ. ಹತ್ತು, ಇಪ್ಪತ್ತು, ಮೂವತ್ತು. ಇಲ್ಲಿ ನಾವು ಈಗ ಉಳಿದ ಸ್ಥಾನಗಳನ್ನು ಭರ್ತಿ ಮಾಡೋಣ. ಹತ್ತು ಇದೆ, ಈ ಸಾಲಿನಲ್ಲಿ ಮತ್ತೆ ಹತ್ತನ್ನು ಬರೆಯುವುದು ಬೇಡ. ಈ ಪಕ್ಕದಲ್ಲಿ ಇಪ್ಪತ್ತು ಇರುವುದರಿಂದ ಇಪ್ಪತ್ತನ್ನು ಬರೆಯುವಂತಿಲ್ಲ. ಹತ್ತು ಇಪ್ಪತ್ತನ್ನು ಬಿಟ್ಟು ಉಳಿದ ಸಂಖ್ಯೆ ಇಲ್ಲಿ ಮೂವತ್ತು, ಆದ್ದರಿಂದ ಮೂವತ್ತನ್ನು ಬರೆಯೋಣ. ಇಲ್ಲಿ ಮೂರನೇ ಸಂಖ್ಯೆ, ಇಲ್ಲಿ ಹತ್ತು ಮೂವತ್ತು ಇದೆ, ಇಲ್ಲಿ ಮೂವತ್ತು ಇದೆ, ಆದ್ದರಿಂದ ಹತ್ತು ಮತ್ತು ಮೂವತ್ತನ್ನು ಬರೆಯುವಂತಿಲ್ಲ, ಇಪ್ಪತ್ತನ್ನು ಬರೆಯೋಣ.
ಈಗ ಈ ಸಾಲಿನಲ್ಲಿ ಹತ್ತು ಇಪ್ಪತ್ತು ಇದೆ, ಈ ಸಾಲಿನಲ್ಲಿ ಹತ್ತಿದೆ, ಈ ಸಾಲಿನಲ್ಲಿ ಇಪ್ಪತ್ತು ಇದೆ. ಹತ್ತು ಇಪ್ಪತ್ತು ಬಿಟ್ಟು ಉಳಿದ ಸಂಖ್ಯೆ ಮೂವತ್ತು. ಈಗ ಇಲ್ಲಿ ಮೂವತ್ತು ಇಪ್ಪತ್ತು ಇದೆ, ಮೂವತ್ತು ಇಪ್ಪತ್ತು, ಮುಂದಿನ ಸಂಖ್ಯೆ ಹತ್ತು. ಈಗ ಈ ಸಾಲಿನಲ್ಲಿ ಹತ್ತು ಮೂವತ್ತು ಇದೆ, ಇಲ್ಲಿ ಮೂವತ್ತು ಇದೆ, ಆದ್ದರಿಂದ ಮೂವತ್ತು ಬರೆಯುವಂತಿಲ್ಲ. ಈಗ ಹತ್ತು ಮೂವತ್ತು ಬಿಟ್ಟು ಉಳಿದ ಸಂಖ್ಯೆ ಇಪ್ಪತ್ತು, ಇಪ್ಪತ್ತನ್ನು ಬರೆಯೋಣ. ಈಗ ಇಲ್ಲಿ ಇಪ್ಪತ್ತು ಮೂವತ್ತು ಆಯಿತು, ಮುಂದಿನ ಸಂಖ್ಯೆ ಹತ್ತು. ಈಗ ಇಲ್ಲಿ ಹತ್ತು ಮೂವತ್ತು ಇಪ್ಪತ್ತು, ಹತ್ತು ಮೂವತ್ತು ನಲವತ್ತು ಪ್ಲಸ್ ಇಪ್ಪತ್ತು ಅರವತ್ತು. ಇಲ್ಲೂ ಕೂಡ ಮೂವತ್ತು ಪ್ಲಸ್ ಇಪ್ಪತ್ತು ಐವತ್ತು ಪ್ಲಸ್ ಹತ್ತು ಅರವತ್ತು, ಇಲ್ಲೂ ಕೂಡ ಉತ್ತರ ಅರವತ್ತೇ ಬಂದಿದೆ. ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು ಪ್ಲಸ್ ಮೂವತ್ತು ಅರವತ್ತು. ಈಗ ಈ ಸಾಲಿನಲ್ಲಿ ಉತ್ತರ ಅರವತ್ತೇ ಬಂದಿದೆ. ಈಗ ಕಂಬ ಸಾಲಿನಲ್ಲಿ ಉತ್ತರ ನೋಡೋಣ. ಹತ್ತು ಪ್ಲಸ್ ಮೂವತ್ತು ನಲವತ್ತು, ನಲವತ್ತು ಪ್ಲಸ್ ಇಪ್ಪತ್ತು ಅರವತ್ತು, ಇಲ್ಲೂ ಕೂಡ ಉತ್ತರ ಸಮನಾಗಿದೆ. ಮೂವತ್ತು ಪ್ಲಸ್ ಇಪ್ಪತ್ತು ಐವತ್ತು, ಐವತ್ತು ಪ್ಲಸ್ ಹತ್ತು ಅರವತ್ತು, ಇಲ್ಲೂ ಕೂಡ ಉತ್ತರ ಸಮನಾಗಿದೆ. ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು, ಮೂವತ್ತು ಪ್ಲಸ್ ಮೂವತ್ತು ಅರವತ್ತು. ಈಗ ಇಲ್ಲಿ ಕರ್ಣಗಳನ್ನು ಕೂಡಿಸೋಣ. ಇಪ್ಪತ್ತು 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 ಅರವತ್ತು, ಹತ್ತು ಇಪ್ಪತ್ತು ಮೂವತ್ತು, ಮೂವತ್ತು ಪ್ಲಸ್ ಮೂವತ್ತು ಅರವತ್ತು. ಇಲ್ಲಿ ಯಾವುದೇ ದಿಕ್ಕಿನಲ್ಲಿ ಕೂಡಿದರೂ ಕೂಡ ಅರವತ್ತೇ ಉತ್ತರ ಬರುತ್ತಿದೆ. ಆದ್ದರಿಂದ ನಾವು ಇಲ್ಲಿ ಸಂಖ್ಯೆಗಳನ್ನು ತುಂಬಿದ್ದು ಸರಿಯಾಗಿದೆ. ಪ್ರಶ್ನೆ ನಂಬರ್ ಆರು, ಜಾಲರಿಯಲ್ಲಿ ರಂಗೋಲಿ ಬಿಡಿಸುವುದನ್ನು ವೇಣು ರೂಪಾಯಿ ಮೂವತ್ತು ಕೊಟ್ಟು ತೆಗೆದುಕೊಂಡನು, ಭಾಸ್ಕರ ರೂಪಾಯಿ ನಲವತ್ತು ಕೊಟ್ಟು ತೆಗೆದುಕೊಂಡನು. ಇಬ್ಬರೂ ಒಟ್ಟಿಗೆ ನೀಡಬೇಕಾದ ಹಣ ಎಷ್ಟು? ಇಲ್ಲಿ ರಂಗೋಲಿ ಬಿಡಿಸಲು ವೇಣು ಮೂವತ್ತು ರೂಪಾಯಿ ಮತ್ತು ಭಾಸ್ಕರ ನಲವತ್ತು ರೂಪಾಯಿಯನ್ನು ಕೊಟ್ಟು ತೆಗೆದುಕೊಂಡಿದ್ದಾರೆ. ಆದ್ದರಿಂದ ಇಲ್ಲಿ ಒಟ್ಟಿಗೆ ನೀಡಬೇಕಾದ ಹಣವನ್ನು ನಾವು ಕಂಡುಹಿಡಿಯೋಣ. ಮೊದಲಿಗೆ ವೇಣು ಕೊಟ್ಟ ಹಣ, ವೇಣು ಕೊಟ್ಟ ಹಣ ಈಕ್ವಲ್ಸ್ ಟು ಮೂವತ್ತು ರೂಪಾಯಿ. ಭಾಸ್ಕರ ಕೊಟ್ಟ ಹಣ, ಭಾಸ್ಕರ ಕೊಟ್ಟ ಹಣ ಈಕ್ವಲ್ಸ್ ಟು ನಲವತ್ತು ರೂಪಾಯಿ. ಈಗ ಇಬ್ಬರು ಒಟ್ಟಿಗೆ ನೀಡಿದ ಹಣವನ್ನು ಕಂಡುಹಿಡಿಯೋಣ. ಆದ್ದರಿಂದ ಇಬ್ಬರು ನೀಡಿದ ಹಣ, ಈಗ ಈ ಎರಡು ಸಂಖ್ಯೆಗಳನ್ನು ಕೂಡಿಸೋಣ. ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಮೂರು ಪ್ಲಸ್ ನಾಲ್ಕು ಏಳು. ಆದ್ದರಿಂದ ಇಬ್ಬರು ನೀಡಿದ ಹಣ ಎಪ್ಪತ್ತು ರೂಪಾಯಿ. ಪ್ರಶ್ನೆ ನಂಬರ್ ಏಳು, ಸಂತೆಯಲ್ಲಿ ಮೊಲದ ಆಟಿಕೆಯನ್ನು ಶೀಲಾ ರೂಪಾಯಿ ಐವತ್ತಕ್ಕೆ ತೆಗೆದುಕೊಂಡಳು, ಡಮರುಗದ ಆಟಿಕೆಯನ್ನು ಮೂವತ್ತಕ್ಕೆ ತೆಗೆದುಕೊಂಡಳು. ಹಾಗಾದರೆ ಅವಳು ಆಟಿಕೆಯನ್ನು ಕೊಳ್ಳಲು ಖರ್ಚು ಮಾಡಿದ ಹಣ ಎಷ್ಟು? ಇಲ್ಲೀಗ ಮೊಲದ ಆಟಿಕೆಗೆ ಮತ್ತು ಡಮರುಗಕ್ಕೆ ಕೊಟ್ಟ ಹಣವನ್ನು ನಾವು ಕೂಡಿಸೋಣ. ಮೊದಲನೆಯದಾಗಿ ಮೊಲದ ಆಟಿಕೆಯ ಹಣ, ಮೊಲದ ಆಟಿಕೆಯ ಹಣ ಈಕ್ವಲ್ಸ್ ಟು ಐವತ್ತು ರೂಪಾಯಿ. ಡಮರುಗಾಟಿಕೆಯ ಹಣ ಈಕ್ವಲ್ಸ್ ಟು ಮೂವತ್ತು ರೂಪಾಯಿ. ಆದ್ದರಿಂದ ಅವಳು ಖರ್ಚು ಮಾಡಿದ ಹಣ ಈಕ್ವಲ್ಸ್ ಟು ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಐದು ಪ್ಲಸ್ ಮೂರು ಎಂಟು, ಎಂಬತ್ತು ರೂಪಾಯಿ. ಮೂರನೇ ಪ್ರಶ್ನೆ, ರೀಟಾ ಮತ್ತು ಪೀಟರ್ ಪುಸ್ತಕದ ಮಾಳಿಗೆಗೆ ಹೋಗಿ ರೂಪಾಯಿ ಎಪ್ಪತ್ತೈದು ಬೆಲೆ ಚಟುವಟಿಕೆ ಪುಸ್ತಕವನ್ನು ಹಾಗೂ ರೂಪಾಯಿ ಹತ್ತರ ಪೆನ್ನನ್ನು ಖರೀದಿಸಿದರೆ ಅವರು ಖರ್ಚು ಮಾಡಿದ ಒಟ್ಟು ಹಣ ಎಷ್ಟು? ಈಗ ನಾವು ಈ ಎರಡು ಬೆಲೆಯನ್ನು ಕೂಡಿಸೋಣ. ಮೊದಲನೆಯದಾಗಿ ಪುಸ್ತಕದ ಬೆಲೆ. ಪುಸ್ತಕದ ಬೆಲೆ ಎಪ್ಪತ್ತೈದು ರೂಪಾಯಿ. ಪೆನ್ನ ಬೆಲೆ ಈಕ್ವಲ್ಸ್ ಟು ಹತ್ತು ರೂಪಾಯಿ. ಆದ್ದರಿಂದ ಅವರು ಖರ್ಚು ಮಾಡಿದ ಹಣ ಈಕ್ವಲ್ಸ್ ಟು ಇಲ್ಲಿ ಐದು ಪ್ಲಸ್ ಸೊನ್ನೆ ಐದು, ಏಳು ಪ್ಲಸ್ ಒಂದು ಎಂಟು, ಎಂಬತ್ತೈದು ರೂಪಾಯಿಗಳು ಅವರು ಖರ್ಚು ಮಾಡಿದ ಹಣವಾಗಿದೆ. ಪೇಜ್ ನಂಬರ್ ಒಂದು ನೂರ ಇಪ್ಪತ್ತೇಳು. ಮೂರನೇ ಪ್ರಶ್ನೆ, ಕಾವೇರಮ್ಮ ಮನೆಯಲ್ಲಿ ನಲವತ್ತು ಕುರಿ, ಇಪ್ಪತ್ತು ಹಸು, ಹತ್ತು ಹೋರಿಗಳನ್ನು ಸಾಕಿದ್ದಳು. ಅವಳು ಮನೆಯಲ್ಲಿ ಸಾಕಿರುವ ಒಟ್ಟು ಪ್ರಾಣಿಗಳ ಸಂಖ್ಯೆ ಎಷ್ಟು? ಕಾವೇರಮ್ಮ ಸಾಕಿದ ಕುರಿಗಳ ಸಂಖ್ಯೆ ನಲವತ್ತು, ಹಸುಗಳ ಸಂಖ್ಯೆ ಇಪ್ಪತ್ತು, ಹೋರಿಗಳ ಸಂಖ್ಯೆ ಹತ್ತು. ಆದ್ದರಿಂದ ಒಟ್ಟು ಪ್ರಾಣಿಗಳು ಈಕ್ವಲ್ಸ್ ಟು ಸೊನ್ನೆ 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 ಸೊನ್ನೆ, ನಾಲ್ಕು ಪ್ಲಸ್ ಎರಡು ಆರು ಪ್ಲಸ್ ಒಂದು ಏಳು, ಎಪ್ಪತ್ತು ಪ್ರಾಣಿಗಳನ್ನು ಅವಳು ಸಾಕಿದ್ದಾಳೆ. ಈ ರೀತಿಯ ಹಲವಾರು ಸನ್ನಿವೇಶಗಳು ನಿಮ್ಮ ದಿನನಿತ್ಯದ ವ್ಯಾವಹಾರಿಕ ಸಂದರ್ಭಗಳಲ್ಲಿ ಎದುರಾಗುತ್ತವೆ. ಮಾನಸಿಕವಾಗಿ ಲೆಕ್ಕ ಮಾಡುವ ಯಾವುದಾದರೂ ಎರಡು ಸಂದರ್ಭಗಳನ್ನು ಯೋಚಿಸಿ ಬರೆ. ಈ ಸಂದರ್ಭದಲ್ಲಿ ಉತ್ತರವನ್ನು ಹೇಗೆ ಕಂಡುಹಿಡಿದೆ ಎಂಬುದನ್ನು ವಿವರಿಸು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಯಾವುದಾದರೂ ಎರಡು ಸಂದರ್ಭಗಳನ್ನು ನಾವು ಈಗ ಉದಾಹರಣೆಯಾಗಿ ಬರೆಯಬೇಕು.
ಇಲ್ಲಿ ಅವರು ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ರಹೀಮ ಸೋಮವಾರ ಮೂವತ್ತು ಲೀಟರ್ ಹಾಲನ್ನು ಮತ್ತು ಮಂಗಳವಾರ ಇಪ್ಪತ್ತು ಲೀಟರ್ ಹಾಲನ್ನು ಡೈರಿಗೆ ಹಾಕಿದನು. ಎರಡು ದಿನಗಳಲ್ಲಿ ಒಟ್ಟು ಎಷ್ಟು ಲೀಟರ್ ಹಾಲನ್ನು ಹಾಕಿದನು? ಈಗ ನಾವು ಇಲ್ಲಿ ಎರಡು ದಿನ ಹಾಕಿದ ಹಾಲನ್ನು ಕೂಡಿಸೋಣ. ಸೋಮವಾರ ಮೂವತ್ತು ಲೀಟರ್, ಮಂಗಳವಾರ ಇಪ್ಪತ್ತು ಲೀಟರ್. ಆದ್ದರಿಂದ ಒಟ್ಟು ಹಾಲು ಈಕ್ವಲ್ಸ್ ಟು ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಮೂರು ಪ್ಲಸ್ ಎರಡು ಐವತ್ತು. ಆದ್ದರಿಂದ ಅವನು ಐವತ್ತು ಲೀಟರ್ ಹಾಲನ್ನು ಹಾಕಿದ್ದಾನೆ. ಈಗ ನಾವು ಇನ್ನೊಂದು ಸಂದರ್ಭವನ್ನು ಬರೆಯೋಣ. ರಾಜು ಹತ್ತು ಪೆನ್ನನ್ನು ನೂರು ರೂಪಾಯಿಗೆ ಮತ್ತು ಎರಡು ಪುಸ್ತಕವನ್ನು ಮೂವತ್ತು ರೂಪಾಯಿಗೆ ಕೊಂಡರೆ ಅಂಗಡಿಯವನಿಗೆ ನೀಡಬೇಕಾದ ಹಣ ಎಷ್ಟು? ಇದು ನಾವೇ ಯೋಚಿಸಿ ಬರೆದಂತಹ ಒಂದು ಸಂದರ್ಭವಾಗಿದೆ. ಈಗ ಈ ಲೆಕ್ಕವನ್ನು ಕೂಡಿಸೋಣ. ಪೆನ್ನ ಬೆಲೆ ನೂರು ರೂಪಾಯಿ, ಪುಸ್ತಕದ ಬೆಲೆ ಮೂವತ್ತು ರೂಪಾಯಿ. ಆದ್ದರಿಂದ ಒಟ್ಟು ಹಣ ಈಕ್ವಲ್ಸ್ ಟು ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಸೊನ್ನೆ ಪ್ಲಸ್ ಮೂರು ಮೂರು, ಒಂದು, ಒಂದು ನೂರ ಮೂವತ್ತು ರೂಪಾಯಿಗಳನ್ನು ಅವನು ಅಂಗಡಿಗೆ ಕೊಡಬೇಕಾಗಿದೆ. ಮುಂದಿನವುಗಳನ್ನು ಸೂಕ್ತ ಉತ್ತರದೊಂದಿಗೆ ತುಂಬು. ಈಗ ಈ ಎಲ್ಲ ಲೆಕ್ಕಗಳನ್ನು ನಾವು ಕೂಡಿಸಬೇಕು. ಇಪ್ಪತ್ತಾರು ಪ್ಲಸ್ ನಲವತ್ತು, ಇಲ್ಲಿ ಆರು ಪ್ಲಸ್ ಸೊನ್ನೆ ಆರು, ನಾಲ್ಕು ಪ್ಲಸ್ ಎರಡು ಆರು, ಅರವತ್ತಾರು, ಐವತ್ತ್ಮೂರು ಪ್ಲಸ್ ಮೂವತ್ತು ಎಂಬತ್ತ್ಮೂರು, ಇಪ್ಪತ್ತು ಪ್ಲಸ್ ಮೂವತ್ತ್ಮೂರು ಐವತ್ತು, ಎಪ್ಪತ್ತೆರಡು ಪ್ಲಸ್ ಹತ್ತು ಎಂಬತ್ತೆರಡು. ಪ್ರಶ್ನೆ ನಂಬರ್ ಎರಡು, ಮುಂದಿನವುಗಳನ್ನು ಲೆಕ್ಕಗಳನ್ನು ಮನಸ್ಸಿನಲ್ಲಿ ಮಾಡಿ ಉತ್ತರವನ್ನು ಬರೆ. ಒಂದು, ನಲವತ್ತೈದು ಪ್ಲಸ್ ಇಪ್ಪತ್ತ್ಮೂರು, ಐದು ಪ್ಲಸ್ ಮೂರು ಎಂಟು, ನಾಲ್ಕು ಪ್ಲಸ್ ಎರಡು ಆರು. ಇಲ್ಲಿ ಬಿಡಿ ಸ್ಥಾನವನ್ನು ಮೊದಲನೆಯದಾಗಿ ಕೂಡಿಸಿ ನಂತರ ಹತ್ತರ ಸ್ಥಾನವನ್ನು ಕೂಡಿಸುತ್ತಿದ್ದೇವೆ. ಎರಡನೇ ಪ್ರಶ್ನೆ ಮೂವತ್ತ್ಮೂರು ಪ್ಲಸ್ ಇಪ್ಪತ್ತೈದು. ಇಲ್ಲಿ ಬಿಡಿ ಸ್ಥಾನದಲ್ಲಿರುವ ಎರಡು ಅಂಕಿಗಳು ಮೂರು ಮತ್ತು ಐದು. ಮೂರು ಪ್ಲಸ್ ಐದು ಈಕ್ವಲ್ಸ್ ಟು ಎಂಟು. ಹತ್ತರ ಸ್ಥಾನದಲ್ಲಿರುವ ಅಂಕಿಗಳು ಮೂರು ಪ್ಲಸ್ ಎರಡು ಈಕ್ವಲ್ಸ್ ಟು ಐದು. ಮೂವತ್ತ್ಮೂರು ಪ್ಲಸ್ ಇಪ್ಪತ್ತೈದು ಈಕ್ವಲ್ಸ್ ಟು ಐವತ್ತೆಂಟು. ಇಲ್ಲಿ ಐದು ಪ್ಲಸ್ ಮೂರು ಎಂಟು, ನಾಲ್ಕು ಪ್ಲಸ್ ನಾಲ್ಕು ಎಂಟು, ಐದು ಪ್ಲಸ್ ಎರಡು ಏಳು, ಎಂಟು ಪ್ಲಸ್ ಎರಡು ಹತ್ತು, ಒಂದು ನೂರ ಏಳು, ಎಂಟು ಪ್ಲಸ್ ಒಂದು ಒಂಬತ್ತು, ಆರು ಪ್ಲಸ್ ಎರಡು ಎಂಟು, ಐದು ಪ್ಲಸ್ ಐದು ಹತ್ತು. ನಾವು ಸೊನ್ನೆಯನ್ನಿಟ್ಟು ಒಂದು ಸಂಖ್ಯೆಯನ್ನು ಹತ್ತರ ಸ್ಥಾನಕ್ಕೆ ಕೂಡಿಸಬೇಕು. ಐದು ಪ್ಲಸ್ ನಾಲ್ಕು ಒಂಬತ್ತು ಪ್ಲಸ್ ಒಂದು ಹತ್ತು, ನೂರು. ಮೂವತ್ತ್ಮೂರು ಪ್ಲಸ್ ನಲವತ್ತೈದು, ಮೂರು ಪ್ಲಸ್ ಐದು ಎಂಟು, ಮೂರು ಪ್ಲಸ್ ನಾಲ್ಕು ಏಳು, ಎಪ್ಪತ್ತೆಂಟು. ಎಂಟನೇ ಪ್ರಶ್ನೆ ನಲವತ್ತಾರು ಪ್ಲಸ್ ಐವತ್ತೊಂದು, ಆರು ಪ್ಲಸ್ ಒಂದು ಏಳು, ನಾಲ್ಕು ಪ್ಲಸ್ ಐದು ಒಂಬತ್ತು, ತೊಂಬತ್ತ ಏಳು. ಮೂರನೇ ಪ್ರಶ್ನೆ ಮನಸ್ಸಿನಲ್ಲೇ ಮಾಡು. ಹತ್ತು ಪ್ಲಸ್ ಇಪ್ಪತ್ತು ಮೂವತ್ತು, ಮೂವತ್ತು ಪ್ಲಸ್ ಮೂವತ್ತು ಅರವತ್ತು. ಎರಡನೇ ಪ್ರಶ್ನೆ ಇಪ್ಪತ್ತು ಪ್ಲಸ್ ಇಪ್ಪತ್ತು ನಲವತ್ತು, ನಲವತ್ತು ಪ್ಲಸ್ ಹತ್ತು ಐವತ್ತು, ಐವತ್ತು ಪ್ಲಸ್ ಮೂವತ್ತು ಎಂಬತ್ತು, ಎಂಬತ್ತು ಪ್ಲಸ್ ಹತ್ತು ತೊಂಬತ್ತು, ನಲವತ್ತು ಪ್ಲಸ್ ಮೂವತ್ತು ಎಪ್ಪತ್ತು, ಎಪ್ಪತ್ತು ಪ್ಲಸ್ ಇಪ್ಪತ್ತು ತೊಂಬತ್ತು. ರೀಟಾ ಕಣ್ಣು ಪರೀಕ್ಷೆ ಮಾಡಿಸಿ ಒಂದು ಕನ್ನಡಕವನ್ನು ಐದು ನೂರು ರೂಪಾಯಿಗೆ ಕೊಂಡಳು. ನಂತರ ಸೂರ್ಯನ ಕಿರಣಗಳನ್ನು ತಡೆಯುವ ಇನ್ನೊಂದು ಕನ್ನಡಕವನ್ನು ನಾಲ್ಕು ನೂರು ರೂಪಾಯಿಗೆ ಕೊಂಡಳು. ಎರಡು ಕನ್ನಡಕಗಳ ಒಟ್ಟು ಬೆಲೆ ಎಷ್ಟು? ಇಲ್ಲಿ ಮೊದಲನೇ ಕನ್ನಡಕದ ಬೆಲೆ ಐದು ನೂರು ರೂಪಾಯಿ, ಎರಡನೇ ಕನ್ನಡಕದ ಬೆಲೆ ನಾಲ್ಕು ನೂರು ರೂಪಾಯಿ. ಈ ಎರಡು ಬೆಲೆಯನ್ನು ಕೂಡಿಸೋಣ. ಐದು ನೂರು ಪ್ಲಸ್ ನಾಲ್ಕು ನೂರು, ಬಿಡಿ ಸ್ಥಾನ ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಹತ್ತರ ಸ್ಥಾನ ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ನೂರರ ಸ್ಥಾನ ಐದು ಪ್ಲಸ್ ನಾಲ್ಕು ಈಕ್ವಲ್ಸ್ ಟು ಒಂಬತ್ತು. ಆದ್ದರಿಂದ ಕನ್ನಡಕಗಳ ಒಟ್ಟು ಬೆಲೆ ಒಂಬೈನೂರು ರೂಪಾಯಿಗಳು. ನಸೀರ್ ಬೇಗಂ ತನ್ನ ಮನೆಗೆ ಎರಡು ಬಕೆಟನ್ನು ಕೊಂಡಳು. ಒಂದು ಬಕೆಟ್ನ ಬೆಲೆ ಎರಡು ನೂರು ರೂಪಾಯಿ ಮತ್ತು ಇನ್ನೊಂದು ಬಕೆಟ್ನ ಬೆಲೆ ಮೂರು ನೂರು ರೂಪಾಯಿ. ಹಾಗಾದರೆ ನಸೀರ್ ಬೇಗಂ ಎರಡು ಬಕೆಟ್ಗಳಿಗೆ ಕೊಟ್ಟ ಹಣ ಎಷ್ಟು? ಇಲ್ಲಿ ಮೊದಲನೇ ಬಕೆಟ್ನ ಬೆಲೆ ಎರಡು ನೂರು ರೂಪಾಯಿ, ಎರಡನೇ ಬಕೆಟ್ನ ಬೆಲೆ ಮೂರು ನೂರು ರೂಪಾಯಿ. ಈಗ ನಾವು ಈ ಎರಡು ಬಕೆಟ್ನ ಬೆಲೆಯನ್ನು ಕೂಡಿಸೋಣ. ಎರಡು ನೂರು ಪ್ಲಸ್ ಮೂರು ನೂರು ಈಕ್ವಲ್ಸ್ ಟು ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಮೂರು ಪ್ಲಸ್ ಎರಡು ಐದು. ಆದ್ದರಿಂದ ಎರಡು ಬಕೆಟ್ನ ಬೆಲೆ ಐದು ನೂರು ರೂಪಾಯಿಗಳು.
ಪ್ರಶ್ನೆ ನಂಬರ್ ಒಂದು, ಸುನೀಲ್ನ ದಿನಸಿ ಅಂಗಡಿಯಲ್ಲಿ ಐದು ನೂರು ಬಗೆಯ ಸಾಮಗ್ರಿಗಳು ಇದ್ದವು. ಅಂಗಡಿಯನ್ನು ವಿಸ್ತರಿಸಿ ಅವನು ಇನ್ನೂ ಎರಡು ನೂರು ಬಗೆಯ ಹೊಸ ಸಾಮಗ್ರಿಗಳನ್ನು ಸೇರಿಸಿದನು. ಸುನೀಲ್ನ ಅಂಗಡಿಯಲ್ಲಿರುವ ಒಟ್ಟು ಸಾಮಗ್ರಿಗಳ ಸಂಖ್ಯೆ ಎಷ್ಟು? ಈಗ ನಾವು ಈ ಎರಡು ಅಂಕಿಗಳನ್ನು ಕೂಡಿಸಬೇಕು. ಸುನೀಲ್ನ ದಿನಸಿ ಅಂಗಡಿಯಲ್ಲಿ ಇದ್ದ ಸಾಮಗ್ರಿಗಳು ಐದು ನೂರು, ಹೊಸ ಸಾಮಗ್ರಿಗಳ ಸಂಖ್ಯೆ ಈಕ್ವಲ್ಸ್ ಟು ಎರಡು ನೂರು. ಆದ್ದರಿಂದ ಈಗ ಒಟ್ಟು ಸಾಮಗ್ರಿಗಳ ಸಂಖ್ಯೆಯನ್ನು ನಾವು ಕಂಡುಹಿಡಿಯೋಣ. ಒಟ್ಟು ಸಾಮಗ್ರಿಗಳ ಸಂಖ್ಯೆ ಈಕ್ವಲ್ಸ್ ಟು ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಐದು ಪ್ಲಸ್ ಎರಡು ಏಳು. ಆದ್ದರಿಂದ ಅವನ ಅಂಗಡಿಯಲ್ಲಿರುವ ಎಲ್ಲ ಸಾಮಗ್ರಿಗಳ ಸಂಖ್ಯೆ ಏಳು ನೂರು. ಪ್ರಶ್ನೆ ನಂಬರ್ ಎರಡು, ನಮ್ಮ ಶಾಲೆಯ ಪ್ರವಾಸಕ್ಕೆ ಎರಡು ನೂರು ವಿದ್ಯಾರ್ಥಿಗಳು ತಮ್ಮ ಹೆಸರನ್ನು ನೋಂದಾಯಿಸಿದ್ದರು. ಕೊನೆಯ ಮೂರು ದಿನದಲ್ಲಿ ಇನ್ನೂ ಒಂದು ನೂರು ವಿದ್ಯಾರ್ಥಿಗಳು ಸೇರಿಕೊಂಡರು. ಒಟ್ಟಾರೆ ಎಷ್ಟು ವಿದ್ಯಾರ್ಥಿಗಳು ಪ್ರವಾಸಕ್ಕೆ ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ? ಇಲ್ಲಿ ಮೊದಲನೆಯದಾಗಿ ನೋಂದಾಯಿಸಿದವರ ಸಂಖ್ಯೆ ಮತ್ತು ಮೂರು ದಿನದಲ್ಲಿ ನೋಂದಾಯಿಸಿದವರ ಸಂಖ್ಯೆಯನ್ನು ಕೂಡಿಸೋಣ. ಪ್ರವಾಸಕ್ಕೆ ಮೊದಲು ಹೆಸರು ನೋಂದಾಯಿಸಿದವರ ಸಂಖ್ಯೆ ಈಕ್ವಲ್ಸ್ ಟು ಎರಡು ನೂರು. ಮೂರು ದಿನದಲ್ಲಿ ಸೇರಿಕೊಂಡವರ ಸಂಖ್ಯೆ ನೂರು ವಿದ್ಯಾರ್ಥಿಗಳು ಸೇರಿಕೊಂಡಿದ್ದಾರೆ. ಆದ್ದರಿಂದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಈಕ್ವಲ್ಸ್ ಟು ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಎರಡು ಪ್ಲಸ್ ಒಂದು ಮೂರು ನೂರು. ಆದ್ದರಿಂದ ಮೂರು ನೂರು ವಿದ್ಯಾರ್ಥಿಗಳು ಪ್ರವಾಸಕ್ಕಾಗಿ ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ. ಮೂರನೇ ಪ್ರಶ್ನೆ, ಪ್ರಣತಿ ತನ್ನ ಬ್ಯಾಂಕ್ನಲ್ಲಿ ಜನವರಿಯಲ್ಲಿ ರೂಪಾಯಿ ಎರಡು ನೂರು ಜಮಾ ಮಾಡಿದ್ದಳು. ಫೆಬ್ರವರಿಯಲ್ಲಿ ರೂಪಾಯಿ ಏಳು ನೂರು ಜಮಾ ಮಾಡಿದಳು. ಅವಳು ಜಮಾ ಮಾಡಿದ ಒಟ್ಟು ಹಣ ಎಷ್ಟು? ಪ್ರಣತಿ ಜನವರಿಯಲ್ಲಿ ಜಮಾ ಮಾಡಿದ ಹಣ ಎರಡು ನೂರು ರೂಪಾಯಿ. ಫೆಬ್ರವರಿಯಲ್ಲಿ ಜಮಾ ಮಾಡಿದ ಹಣ ಏಳು ನೂರು ರೂಪಾಯಿ. ಆದ್ದರಿಂದ ಜಮಾ ಮಾಡಿದ ಒಟ್ಟು ಹಣ ಜಮಾ ಮಾಡಿದ ಒಟ್ಟು ಹಣ ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಎರಡು ಪ್ಲಸ್ ಏಳು ಒಂಬತ್ತು. ಆದ್ದರಿಂದ ಅವಳು ಜಮಾ ಮಾಡಿದ ಒಟ್ಟು ಹಣ ಒಂಬತ್ತು ನೂರು ರೂಪಾಯಿಗಳು. ಈ ವಿಡಿಯೋದಲ್ಲಿ ನಾವು ಸಂಕಲನದ ಎಲ್ಲ ಉದಾಹರಣೆ ಲೆಕ್ಕಗಳನ್ನು ಮಾಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ವ್ಯವಕಲನದ ಮಾನಸಿಕ ಲೆಕ್ಕಗಳನ್ನು ಮಾಡೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.